ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಪುಟ್ಸ್ವಾಮಿ ಬಂದಾಗ ಶಚಿ ಲಘು ಬಗೆಯಿಂದ ಟೈಪ್ ಆಗಿದ್ದ ಪತ್ರಗಳನ್ನು ಅವನ ಕೈಗಿಟ್ಲು. ಇನ್ನು 3 ಲೆಟರ್ಸ್ ಇದೆ, ಬೇಗ ಟೈಪ್ ಮಾಡಿಬಿಡ್ತೀನಿ, ಇವುಗಳನ್ನ ತಗೊಂಡೋಗ್ಕೊಡು, ಈ 3 ನಾನೇ ತಂದುಕೊಡ್ತೀನಿ. ಪುಟ್ಸ್ವಾಮಿ ತೆಗೆದುಕೊಂಡು ಒಳಗೋದ. ಮನಸ್ಸಿನ ದುಗುಡವನ್ನ ಕೊಡವಿಕೊಂಡು ಶಚಿ ಬೇಗ ಬೇಗ ಟೈಪ್ ಮಾಡಿ ಪತ್ರಗಳನ್ನು ತೆಗೆದುಕೊಂಡು ಒಳ ಹೊಕ್ಲು. I shall come in sir? No need to ask. ಕೇಳೋದೇನಿದೆ, ಆಗ್ಲೇ ಬಂದಿದ್ದೀರಲ್ಲ. ಪುರುಷೋತ್ತಮ್ ಕೊಂಚ ಗಡುಸಾಗಿಯೇ ತಲೆ ಎತ್ತದೆ ಪತ್ರಿಗಳಿಗೆ ಸಹಿ ಹಾಕುತ್ತಾ ಹೇಳಿದ. ಇನ್ನು 3 ಲೆಟರ್ಸ್ ಮಾಡ್ಕೊಂಡು ಬಂದಿದ್ದೀನಿ, 2 ಟೆಂಡರ್ ಕಾಲ್ ಫಾರ್ ಮಾಡಿರೋದು, ಒಂದ್ಸಲ ನೋಡಿದ್ರೆ. ಶಚಿ ಮೆಲು ನುಡಿದಳು. ಅಲ್ಲಿಯೇ ಪತ್ರಗಳನ್ನು ಟಪಾಲಿಗೆ ಪುಟ್ಸ್ವಾಮಿ ಒಯ್ಯಲು ನಿಂತಿದ್ದ. ಅವನೇ ಅವಳ ಕೈಯಿಂದ 3 ಪತ್ರಗಳನ್ನು ತೆಗೆದುಕೊಂಡು ಪುರುಷೋತ್ತಮ್ನ ಮುಂದಿಟ್ಟ. ಪುರುಷೋತ್ತಮ್ ಅವುಗಳ ಮೇಲೆ ಕಣ್ಣಾಡಿಸುತ್ತಾ ಹುಬ್ಬುಗಂಟಿಕ್ಕಿದ. ಇದೇನ್ರಿ ಡೆಪಾಸಿಟ್ ಈಗ ಟೈಪ್ ಮಾಡಿದಿರಿ? 10,000ಗೆ ಎಷ್ಟು ಸೊನ್ನೆ ಇರೋದ್ರಿ? ಇದೇನ್ರಿ ನಿಮ್ಮ ಕೈಲಿ ಇಂಥ ಲೆಟರ್ಸ್ ಒಪ್ಸಿ ನಾನು ನೋಡದೆ ಸೈನ್ ಹಾಕಿದ್ರೆ ನನ್ನ ಕಂಪ್ನಿನೇ ಮುಚ್ಚಬೇಕಾಗತ್ತೆ. ಕೆಲಸ ಮಾಡಬೇಕಾದ್ರೆ ಗಮನ ಇಟ್ಟು ಮಾಡಬೇಕು, ತಿರ್ಗಾ ಸರಿಯಾಗಿ ಟೈಪ್ ಮಾಡ್ಕೊಂಡು ಬನ್ನಿ. ಅವನ ಗಡುಸತನದ ಮೊದಲ ಪರಿಚಯ ಶಚಿಗೆ ಅಂದೇ ಆಗಿದ್ದು. ಹೆದರಿಕೆ ಅವಮಾನದಿಂದ ಅವಳ ಮೈ ಸಣ್ಣಗೆ ಕಂಪಿಸಿತು. ಎಲ್ಲ ಬಿಟ್ಟು ತಾನೇಕೆ ಇವತ್ತು ತಪ್ಪು ಮಾಡಬೇಕು, ತನಗೆ ಲೋನ್ ದಕ್ಕಂತೆಯೇ. ಎಸ್ ಸರ್. ಪತ್ರಗಳನ್ನು ಕೈಗೆತ್ಕೊಂಡು ಹೊರ ನಡೆದ್ಲು. ಅರ್ಧ ಟೈಪ್ ಮಾಡುತ್ತಿರುವಾಗಲೇ ಬಜಾರ್ ದನಿ ಮೂಡಿತು. ಪುಟ್ಸ್ವಾಮಿ MD ಚೇಂಬರ್ನಿಂದ ಕಾಗದಗಳನ್ನು ಹೊತ್ತು ಬಂದು ಶಚಿಯ ಮುಂದೆ ನಿಂತ. ಸಾಹೇಬ್ರು ಕರಿತಾ ಇದ್ದಾರೆ, ಈ ಲೆಟರ್ಸ್ ಎಲ್ಲ ಡಿಸ್ಪ್ಯಾಚ್ ಮಾಡಿಬಿಡ್ತೀನಿ. ಶಚಿಗೆ ಒಳಗೆ ಅಳುಕು. ತನಗೆ MD ಕೈಯಲ್ಲಿ ಚೆನ್ನಾಗಿ ಬೈಗುಳ ಸಿಗೋದು ಖಂಡಿತ. ಬೆಳಿಗ್ಗೆ ಯಾರ ಮುಖ ನೋಡಿದ್ದಿದ್ನೋ, ಹಾಳು ಯದುಗಿರಿ ಮನೆಯ ಪಿಲ್ಲಿ ಮುಖ ನೋಡಿದ್ದೇ ಇರಬೇಕು. ಅದು ಅವಳ ಹಿಂದೆ ಬಂದು ಶ್ರೀರಾಮನ ಹಾಸಿಗೆ ಮೇಲೆ ಮಲಗ್ಬಿಡುತ್ತೆ. ಅವನಿಗದನ್ನ ಓಡಿಸಲು ಸೋಮಾರಿತನ. ರೂಮ್ನಲ್ಲಿರೋ ಇಲಿ ಜಿರಳೆ ಹಲ್ಲಿಗಳನ್ನ ಸುಲಭವಾಗಿ ಪಿಲ್ಲಿ ಕ್ಲೀನ್ ಮಾಡೋದ್ರಿಂದ ಅವನಿಗೆ ಸಂತೋಷನೇ. ಆದರೆ ಅದಕ್ಕೆ ಬಾಯಾರಿಕೆ ಆದಾಗ ಅದು ಅವನಿಡೋ ನೀರು ಕುಡಿಯದೆ ಅದು ನೆಟ್ಟಗೆ ತನ್ನ ರೂಮಿನ ಕಿಟಕಿಯಿಂದ ಒಳಗೆ ಬಂದು ಅಡುಗೆ ಮನೆಯತ್ತ ಹೋಗ್ತಿತ್ತು. ಅಕಸ್ಮಾತ್ ಹಾಲೇನಾದ್ರೂ ಶೆಲ್ಪಿನೊಳಗಿಡದೆ ಹೊರಗಿಟ್ಟಿದ್ರೆ ಅದು ಪಿಲ್ಲಿಗೆ ಹಬ್ಬ. 4 ದಿನಗಳ ಬಾಯಾರಿಕೆನೂ ಒಂದೇ ಸಲ ತೀರ್ಸ್ಕೊಳ್ತಿತ್ತು. ತಾನೆಷ್ಟು ಹೇಳಿದ್ರೂ ಅವನಿಗೆ ಕೇಳ್ತಿರ್ಲಿಲ್ಲ. ಪಿಲ್ಲಿನ ಯಾಕೆ ಬೈತಿ, ನೀನು ರಾತ್ರಿ ಮಲ್ಕೋಬೇಕಾದ್ರೆ ಹಾಲು ಒಳಗಿಟ್ಟು ಮಲ್ಕೋ, ಪಿಲ್ಲಿನ ಬೆಲ್ಟು ಚೈನು ಹಾಕಿ ನಾಯಿ ಹಾಗೆ ಕಟ್ಟಾಕೋಕ್ಕಾಗತ್ತಾ ಎಂದು ರೇಗಿಸ್ತಿದ್ದ. ನೋಡ್ತಾ ಇರು, ಯಾವತ್ತಾದ್ರೂ ಹಾಲಿಗೆ ಟೆಂಕ್ಟ್ವಿಂಟ್ ಬೆರೆಸಿ ಇಟ್ಬಿಡ್ತೀನಿ, ಆಗ ನಿನ್ ಪಿಲ್ಲಿ ಎಲ್ಲಿರುತ್ತೆ ಎಂದು ತಾನು ಹೆದರಿಸಿದಾಗ ಶ್ರೀರಾಮ್ ನಕ್ಕಿದ್ದ. ನಿಮ್ಮ ಅಡ್ಗೆ ಮನೆಯಲ್ಲಿರೋ ಇಲಿಗಳಷ್ಟು ಪೆದ್ದಲ್ಲ ಪಿಲ್ಲಿ, ಅದನ್ನ ಕುಡಿದು ತಿಂದು ಸಾಯೋಕೆ. ಇಲಿಗಳು ಟೆಂಕ್ಟ್ವಿಂಟಿಂದ ಸತ್ಮೇಲೂ ಅವುಗಳನ್ನ ಪಿಲ್ಲಿ ಮೂಸ್ ನೋಡಲ್ಲ.
ಆಳು ಪಿಲ್ಲಿದೆ ದಿನಬೆಳಗಾದರೆ ರಾಮಾಯಣ. ಬೆಳಿಗ್ಗೆ ಎಚ್ಚರಿಕೆಯಾಗಿದ್ದೆ ಅದರಿಂದ. ಕಿಟಕಿಯಿಂದ ಹಾರುವಾಗ ತನ್ನ ಪುಸ್ತಕ ಕೆಳಗೆ ಕೆಡೋದ್ರಿಂದ ಬೆಚ್ಚಿ ಇದ್ದು ಕಣ್ಬಿಟ್ಟಾಗ ಮ್ಯಾವ್ ಎಂದು ಕೆಂಪು ಬಾಯಿ ಬಿಟ್ಟು ಬಾಲ ನಿಗರಿಸ್ಕೊಂಡು ಕರಿ ಕಣ್ಗಳಿಂದ ನೋಡ್ತಿತ್ತು. ಅದಕ್ಕೆ ಈ ಗ್ರಾಚಾರ. ಮತ್ತೆ ಬಜರ್ ದನಿ. ಸಾಹೇಬ್ರು ಕರಿತಾ ಇದ್ದಾರೆ, ಪುಟ್ಸ್ವಾಮಿ ಎಚ್ಚರಿಸಿದ. ಶಚಿ ಬೆಚ್ಚು ಎದ್ದು ಹೊರಟ್ಲು. ಅವಳೆದೆ ಬಡಿದುಕೊಳ್ಳುತ್ತಿತ್ತು. ತನ್ನನ್ನು ಬೈದು ಕೆಲಸದಿಂದಲೇ ತೆಗೆದುಹಾಕ್ಬಿಟ್ರೆ? ಮೊದಲೇ ಮನೆಯಲ್ಲಿ ಈಗ ಹಣದ ಕೊರತೆ, ಸಿಕ್ಕಿದ ಕೆಲಸ ಕಳ್ಕೊಂಡ್ರೆ ಮತ್ಯಾರು ತನಗೆ ಕೆಲಸ ಕೊಡ್ತಾರೆ? ತಾನು ಎದುರಾಡಿದವಳೇ ವಿನಃ ವಿನೀತಳಾಗಿರಲಿಲ್ಲ. ಸರ್, ಕರೆದ್ರಂತಲ್ಲ ಸರ್? ಅತಿ ವಿನಯಳಾಗಿ ನುಡಿಯುವಾಗ ಅತಿ ಪ್ರಯಾಸವೇ ಆಯಿತು. ಕೂತ್ಕೊಳ್ಳಿ, ನಿಮ್ಮತ್ರ ಒಂದು ವಿಷಯ ಮಾತಾಡಬೇಕು, ಪುರುಷೋತ್ತಮ್ ಹೇಳುತ್ತಲೇ ಶಚಿಯ ಎದೆ ದಕ್ಕೆನಿಸಿತು. ಶಚಿ ತಡಬಡಿಸಿದ್ಲು. ಪರವಾಗಿಲ್ಲ ಸರ್, ನಿಂತೇ ಇರ್ತೀನಿ. ಇವನ್ ಮುಂದೆ ಕುಳಿತ್ರೆ ತನಗೆ ಬರುವ ಮಾತು ನಿಂತು ಹೋಗುತ್ತೆ ತನಗ್ ತಾನೇ ಅಂದ್ಕೊಂಡ್ಲು. I said sit down, Purushottam ಮೆಲ್ಲನೆ ಅಬ್ಬರಿಸಿದ. Yes sir. Shachi ಅವನೆದುರಿಗಿನ ಕುರ್ಚಿಯ ಅಂಚಿನಲ್ಲಿ ಕುಳಿತಳು. ತನಗೆ ಹಣದ ಅವಶ್ಯಕತೆ ಇಲ್ದಿದ್ರೆ ತಾನೂ ರೇಗ್ಬೋದಿತ್ತು. ನಯವಾಗಿ ಮಾತಾಡಿ ಸರ್, ನಾನು ನಿಮ್ಮ PA ಹೊರತು ಮನೆ ಕೆಲಸದೋಳಲ್ಲ ಅಂತ. ಆದರೆ ಈಗಿನ ಪರಿಸ್ಥಿತಿನೇ ಬೇರೆ ಅಂದುಕೊಂಡ್ಲು. ಇದೇನೋ ಲೋನ್ಗೆ ಅಪ್ಲೈ ಮಾಡಿದ್ದೀರಿ? ಪುರುಷೋತ್ತಮ್ ಕೇಳಿದ. ಶಚಿಯ ಬಾಯಿಂದ ಬೇಗ ಸ್ವರ ಹೊರಡಲಿಲ್ಲ, ತಡವರಿಸಿದ್ಲು. ಹೌದು ಸರ್, ಮೆಡಿಕಲ್ ಗ್ರೌಂಡ್ಸ್ ಅಂತ ಬರೆದಿದ್ದೀರಿ. ಆದರೆ you are looking quite all right and spirited. What is wrong? ನೋಡೋಕೆ ಸರಿಯಾಗಿ ಇದ್ದೀರಿ, ಏನಾಗಿದೆ? ಅವನ ಪ್ರಶ್ನೆ ನೇರವಾಗಿತ್ತು. ಅವನ ತೀಕ್ಷ್ಣ ದೃಷ್ಟಿ ಅವಳನ್ನೆಳೆಯುತ್ತಿತ್ತು. ಶಚಿ ಒಣಗಿದ ತುಟಿಗಳ ಮೇಲೆ ನಾಲಿಗೆಯಾಡಿಸಿದ್ಲು. ಸರ್, ತಲೆದು ತೊಂದರೆ ಸರ್. ಪುರುಷೋತ್ತಮ್ ಹಿಂದಕ್ಕೆ ತಲೆ ಎತ್ತಿ ಜೋರಾಗಿ ನಕ್ಕ. ಅಂದರೆ ನೀವು ನಾರ್ಮಲ್ ಆಗಿ ಕಾಣಿಸ್ತೀರಿ, you look very intelligent. ಶಚಿಯ ಮುಖ ಕೆಂಪಾಯಿತು. ನೋ ಸರ್, ಆ ಥರ ಅಲ್ಲ ಸರ್, ತಲೆ ಸುತ್ತು ತಲೆನೋವು ಆಗಾಗ ಬರ್ತಾ ಇರುತ್ತೆ ಸರ್. ಅದಕ್ಕೆ ಸ್ಕ್ಯಾನಿಂಗ್ ಮಾಡಿಸ್ಬೇಕಂತೆ ಸರ್. ಆಮೇಲೆ ಅದರ treatment, doctor consultation, x ray ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಸರ್. ಸುಳ್ಳು ಸರಾಗವಾಗಿ ಬಂದಿತ್ತು. ಲಂಬರ್ ಪಂಚರ್ ಮಾಡಬೇಕಂತೆ ಸರ್. ಇಲ್ಲಿ ಟ್ರೀಟ್ಮೆಂಟ್ ಸರಿ ಹೋಗದೇ ಇದ್ರೆ ವೆಲ್ಲೂರಿಗೆ ಹೋಗ್ಬೇಕಂತೆ ಸರ್. ಪುರುಷೋತ್ತಮ್ ಅರೆ ಕ್ಷಣ ಮುಚ್ಚಿ ಕುರ್ಚಿಯ ಹಿಂದೆ ಕೊರಗಿದ. ಅವನ ತುಟಿಯಂಚಿನಲ್ಲಿ ಕಿರುನಗೆಯಿತ್ತು. ಆಲ್ ರೈಟ್, ಸ್ಪೆಷಲ್ ಕೇಸ್ ಅಂತ ಸ್ಯಾಂಕ್ಷನ್ ಮಾಡ್ತೀನಿ. ಆದರೆ ಒಂದು ಜ್ಞಾಪಕ ಇರಲಿ, ಹಣನ ಬೇರೆ ಯಾವುದಕ್ಕೂ ಯೂಸ್ ಮಾಡಬಾರ್ದು. ನಿಮ್ಮ ಟ್ರೀಟ್ಮೆಂಟ್ನ ಒಂದೊಂದು ಕಾಪಿ ನಾನು ಕೇಳಿದಾಗ ತೋರಿಸ್ಬೇಕಾಗತ್ತೆ. ಯಾಕಂದರೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದನ್ನ ಒಪ್ಪಬೇಕಾಗತ್ತೆ. ಶಚಿ ಉಗುರು ಕಚ್ಚಿದ್ಲು. ಬಾಯಿ ಒಣಗಿತ್ತು. ಮಾತೇ ಬಾರದಾಯಿತು. ತಾನಂದುಕೊಂಡಿದ್ದೊಂದು, ಆಗ್ತಿರೋದೇ ಒಂದು. ನಾನು ಹೇಳಿದ್ ಕೇಳಿಸ್ತಾ? ಪುರುಷೋತ್ತಮ್ ಮತ್ತೆ ಕೇಳಿದ. ಸರ್, ಅಷ್ಟು ಕಟ್ಟುನಿಟ್ಟಾದರೆ ನನಗೆ ಲೋನ್ ಬೇಡ ಸರ್. ಎಲ್ಲ ಮಾಹಿತಿ ಕೊಡೋಕ್ಕಾಗುತ್ತೋ ಇಲ್ವೋ ನನಗೆ.
ಹಾಗಾದ್ರೆ ಈ ಅಪ್ಲಿಕೇಶನ್ ಅರ್ಧಾಕ್ಬಿಡ್ಲಾ? ಪುರುಷೋತ್ತಮ್ ಗಂಭೀರವಾಗಿ ಕೇಳಿದ. ನಾನು ಲೋನ್ ಸ್ಯಾಂಕ್ಷನ್ ಮಾಡ್ದಿದ್ರೆ ನಿಮ್ಮ ತಲೆ ಸರಿ ಹೋಗೋ ರೀತಿ? ನನ್ನ ತಲೆ ಕಟ್ಕೊಂಡು ನಿನಗೇನು ಎನ್ನುವ ಮನಸ್ಸಾಯಿತು ಶಚಿಗೆ. ತಡೆದಳು. ನಿರಾಶೆ ಅವಮಾನದಿಂದ ಕಣ್ಣುಗಳಲ್ಲಿ ಕಂಬನಿ ಇಣುಕ್ತು. ಪುರುಷೋತ್ತಮ್ ಹೇಳಿದ್ದನ್ನು ಕೇಳಿ ಶಚಿಯ ಮುಖ ಸ್ವಲ್ಪ ಕೆಂಪೇರಿತು. ಆಗದೆ ಇರೋದನ್ನ ಮಾಡದೇ ಇರೋದೇ ವಾಸಿ ಸರ್, ನಿಮ್ಮಿಷ್ಟ, ಬೇಕಾದ್ರೆ ಅರ್ದ್ಬಿಡಿ. ಶಚಿ ದಡಕ್ಕನೆ ಎದ್ದು ಬಾಗಿಲಿನತ್ತ ನಡೆದ್ಲು. ಅಷ್ಟು ಬೇಗ ಟೆಂಪರ್ ಲೂಸ್ ಮಾಡಿಕೊಂಡು ಅವಸರದಿಂದ ಕೆಲಸ ಕಳ್ಕೋಬಾರ್ದು ಮಿಸ್ ಶಚಿ, ದಯವಿಟ್ಟು ಬಂದು ಕೂತ್ಕೊಳ್ಳಿ, ಏನಾದರೂ ಕಾಂಪ್ರಮೈಸ್ ಮಾಡ್ಕೊಳ್ಳೋಣ ಅಂತ ನೋಡೋಣ, ಪುರುಷೋತ್ತಮ್ ಹೇಳಿದ. ಶಚಿ ಕೊಂಚ ಅನುಮಾನಿಸಿ ನಿಧಾನವಾಗಿ ಹಿಂತಿರುಗಿ ಬಂದು ಕುಳಿತಲು. ಮೆಡಿಕಲ್ ಗ್ರೌಂಡ್ ಬಿಟ್ಟು ಇನ್ಯಾವುದಾದ್ರೂ ಬೇರೆ ದಾರಿ ಇರ್ಬೋದಲ್ವೇ? ಪುರುಷೋತ್ತಮ್ ಸಾಂಕೇತಿಕವಾಗಿ ಕೆಮ್ಮಿದ. ಅಂದ್ರೆ? ಶಚಿ ಅಚ್ಚರಿಯಿಂದ ಕೇಳಿದ್ಲು. ಯಾರಾದರೂ ಉಪಕಾರ ಮಾಡಿದ್ರೆ ಅದಕ್ಕೆ ಮಾತ್ರ ನಾವು ಪುರಸ್ಕಾರದ ರೀತಿನಲ್ಲಿ ಹಣ ಕೊಡೋದಿಲ್ವೇ? ಹಾಗೆ. ಸರ್, ಆ ರೀತಿ ಅಷ್ಟು ದೊಡ್ಡ ಉಪಕಾರ ನಾನೇನು ಮಾಡಬಲ್ಲೆ? ಅದು ನನ್ನಿಂದ ನಿಮಗೆ ಏನು ಉಪಕಾರ ಮಾಡೋಕೆ ಸಾಧ್ಯ? ಶಚಿ ಕುಳಿತಲ್ಲೇ ಮಿಸುಕಾಡಿದ್ಲು. ಮನಸ್ಸು ಮಾಡಿದ್ರೆ ಮಾಡ್ಬೋದು, ಪುರುಷೋತ್ತಮ್ ಹಿಂದಕ್ಕೊರಗಿದ. ನಾನೊಂದು ಸಂದಿಗ್ಧದಲ್ಲಿ ಸಿಕ್ಕಿಕೊಂಡಿದ್ದೇನೆ. ಸರ್, ನಿಮ್ಮ ಸಂದಿಗ್ಧದಲ್ಲಿ ನಾನೇನು ಮಾಡಬಲ್ಲೆ? ನಾನು ನಿಮ್ಮ ಪರ್ಸನಲ್ ಅಫೇರ್ಸ್ನಲ್ಲಿ ತಲೆ ಹಾಕೋದು ಸರಿನಾ? ಶಚಿ ಉಗುರು ಕಚ್ಚಿದ್ಲು. ಆದರೆ ಅದೊಂದು ರೀತಿನಲ್ಲಿ ನಾನು ಯಾವ ಕಟ್ಟಳೆಯೂ ಇಲ್ಲದಂತೆ ನಿಮಗೆ ಹಣ ಕೊಡ್ಬೋದು. ಪುರುಷೋತ್ತಮ್ ಆಸೆಯ ಬಲೆಯೊಡ್ಡ. ಕೆಲಸ ಅಂತ ಕಷ್ಟದ್ದೇನೂ ಅಲ್ಲ, ಬೇಕಾದಾಗ ಒಂದಿಷ್ಟು ನಾಟಕವಾಡಬೇಕಾಗತ್ತಷ್ಟೆ. ಅಂದ್ರೆ? ಶಚಿ ಅಚ್ಚರಿಯಿಂದ ಕಣ್ಣರಳಿಸಿದ್ಲು. It is simple, Purushottam ಕೈ ಕಟ್ಟಿ ಕುಳಿತ. ನೀವು ನನ್ನ ಫಿಯಾನ್ಸಿ ಗರ್ಲ್ ಫ್ರೆಂಡ್ ಆಗೆ ಪೋಸ್ ಮಾಡಬೇಕು. ಶಚಿ ದಡಕ್ಕನೆ ಎದ್ದು ನಿಂತ್ಲು. ಕ್ಷಮಿಸಿ ಸರ್, ಅದು ನನ್ನಿಂದ ಸಾಧ್ಯವಿಲ್ಲ. ಅದೆಲ್ಲ ನೀವು ತಿಳ್ಕೊಂಡಿರೋ ಅಷ್ಟು ಸುಲಭ ಅಲ್ಲ. ಈ ಥರ ಪೋಸ್ ಮಾಡೋದ್ರಲ್ಲಿ ನಾನು ನೀವು ಇಬ್ಬರೇ ಅಲ್ಲದೆ ನಿಮ್ಮನೆಯವರು, ನಮ್ಮನೆಯವರು, ನಮ್ಮ ಸುತ್ತಮುತ್ತಲಿನವರು ಇನ್ವಾಲ್ವ್ ಆಗ್ತಾರೆ. ಅದು ಅಲ್ಲದೆ ನನ್ನ ವಯಸ್ಸಿಗೆ ಬಂದವಳು, ಅನ್ಮ್ಯಾರಿಡ್, ನನ್ನ ಫ್ಯೂಚರ್ ಗತಿ ಏನು? ಗಂಡಸ್ರೇನೋ ಏನು ಮಾಡಿದ್ರೂ ಬಚಾವಾಗ್ಬಿಡ್ತಾರೆ. ಪುರುಷೋತ್ತಮ್ ಕಣ್ಣು ಮುಚ್ಚಿ ಅರೆಕ್ಷಣ ಯೋಚಿಸಿದ. ನೀವು ತೊಂದರೆಗೊಳಗಾಗದೆ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನನ್ನ ಹೆಂಡತಿಯಾಗೆ ಪೋಸ್ ಮಾಡು ಅಂತ ಕೇಳಿದ್ರೆ ಏನೋ ತೊಂದರೆ ಆಗ್ಬೋದು. ಆದರೆ ನಾನೀಗ ಕೇಳ್ತಾ ಇರೋದು ಬರೀ ನನ್ನ ಫಿಯಾನ್ಸಿ ಹಾಗೆ ಅಂತ ಮಾತ್ರ ತಾನೆ. ಈಗಿನ ಕಾಲದಲ್ಲಿ ಬಾಯ್ ಫ್ರೆಂಡ್ಸ್ ಜೊತೆ ಹುಡ್ಗಿರ್ ಓಡಾಡೋದು ಅಪರೂಪ ಅಲ್ವಲ್ಲ? ಯೋಚನೆ ಮಾಡಿ ನೋಡಿ. ನೀವು ಹ್ಞೂ ಅಂದರೆ ನಾಳೆ ಬೆಳಿಗ್ಗೆ ನಿಮ್ಮ ಕೈಗೆ ನಾನು 25,000 ಇಡ್ತೀನಿ ಎಂದನು ಪುರುಷೋತ್ತಮ್. ಮುಂದುವರೆಯುವುದು.